ಬೀಳುವ ಮಟ್ಟದಲ್ಲಿ ಶಿಥಿಲಗೊಂಡಿದೆ ಸರ್ಜಾಪುರದ ಲೈಬ್ರರಿ. ಆನೇಕಲ್ದ ಸರ್ಜಾಪುರ ಲೈಬ್ರರಿಗೆ ಇದೀಗ ಕಾಯಕಲ್ಪ ಬೇಕಿದೆ. ದಶಕಗಳ ಹಿಂದೆಯೇ ನಿರ್ಮಾಣಗೊಂಡಿರುವಂತಹ ಹೋಬಳಿ ಮಟ್ಟದ ಲೈಬ್ರರಿ ಇದು. ಲೈಬ್ರರಿ ಕಟ್ಟಡದ ಮೇಲೆ ಮರಗಿಡಗಳು ಬೆಳೆದು ನಿಂತಿದೆ. ಲೈಬ್ರರಿ ಕುಸಿದು ಬೀಳುವಂತಹ ಆತಂಕದಲ್ಲಿಯೇ ಮಕ್ಕಳು ಅಲ್ಲಿಗೆ ಬಂದು ಓದ್ತಾ ಇದ್ದಾರೆ. ಬೇರೆಡೆ ಸ್ಥಳಾಂತರಿಸಲು ಶಾಲೆ ಸಮೀಪ ಸ್ಥಳಾವಕಾಶದ ಕೊರತೆ ಇದೆ. ಇತ್ತೀಚೆಗೆ ಖಾಸಗಿಯವರು ಲೈಬ್ರರಿ ಜಾಗವನ್ನ ಕಬಳಿಸೋದಕ್ಕೆ ಯತ್ನ ಕೂಡ ಮಾಡಿದ್ದಾರೆ. ಸರ್ಕಾರ ಮುತುವರ್ಜಿಯಿಂದ ಲೈಬ್ರರಿಗೆ ಜಾಗ ಉಳಿಸಿಕೊಡುವಂತೆ ಆಗ್ರಹಿಸ್ತಾ ಇದ್ದಾರೆ. ಉತ್ತಮವಾದ ಲೈಬ್ರರಿ ನಿರ್ಮಾಣವನ್ನ ಮಾಡಬೇಕು ಅಂತ ಹೇಳಿ ಅಲ್ಲಿನ ಜನರು ಆಗ್ರಹಿಸ್ತಾ ಇದ್ದಾರೆ.
ಸರ್, ನಮ್ಮ ಏನು ಸರ್ಜಾಪುರ ಅತಿ ವೇಗವಾಗಿ ಬೆಳೀತಿರುವಂಥ ಒಂದು ಪ್ರದೇಶಗಳಲ್ಲಿ ಬೆಂಗಳೂರಲ್ಲಿ ಸರ್ಜಾಪುರ ಕೂಡ ಒಂದು. ಆದರೆ ಮೂಲಭೂತ ವ್ಯವಸ್ಥೆಗಳು ಅಂತ ಬಂದಾಗ ಬಹಳ ಹಿಂದೆ ಉಳಿದಿರುವಂಥ ಪ್ರದೇಶಗಳಲ್ಲಿ ಸರ್ಜಾಪುರ ಮೊದಲನೇ ಸ್ಥಾನದಲ್ಲಿ ನಿಂತ್ಕೋತದೆ. ಅದಕ್ಕೆ ಒಳ್ಳೆ ನಿದರ್ಶನ ಅಂದರೆ ಈ ನಮ್ಮ ಗ್ರಂಥಾಲಯ. ಗ್ರಂಥಾಲಯ ಅನ್ನೋದು ಒಬ್ಬ ಮಗುವಿನ ಸರ್ವತೋಮುಖ ಬೆಳವಣಿಗೆಗೆ ಓದು ಬಹಳ ಮುಖ್ಯ. ಅದಕ್ಕೆ ಪುಸ್ತಕಗಳನ್ನು ಸರ್ಕಾರನೇ ನೇಮಿಸಿರುವಂಥ ಗ್ರಂಥಾಲಯಗಳಲ್ಲಿ ಸಿಗ್ತದೆ. ಇಲ್ಲಿ ನಮ್ಮ ಗ್ರಂಥಾಲಯದಲ್ಲಿ ಅನೇಕ ಒಳ್ಳೆಯ ಪುಸ್ತಕಗಳಿದೆ, ಎಲ್ಲೂ ಸಿಗದೇ ಇರುವಂಥ ಪುಸ್ತಕಗಳೆಲ್ಲ ಇದೆ. ಆದರೆ ಕೂತ್ಕೊಂಡು ಓದುವಂಥ ವ್ಯವಸ್ಥೆ ಇಲ್ಲಿ ಇಲ್ಲ. ಇದು ನೋಡಿದರೆ ಯಾವುದೋ ಪಾಳು ಬಿದ್ದಿರುವಂಥ ಬೂತ್ ಬಂಗ್ಲೆ ಥರ ಇರುವಂಥ ಒಂದು ಬೂತ್ ಬಂಗ್ಲೆ ಥರ ಇರುವಂಥ ಗ್ರಂಥಾಲಯ ಇದು. ಇಲ್ಲಿ ಮರ ಗಿಡಗಳು ಬೆಳ್ಕೊಂಡಿದೆ, ಅನೇಕ ಕಟ್ಟಡ ಕೂಡ ಇನ್ನೇನು ಬಿದ್ದೋಗುವಂಥ ಹಂತದಲ್ಲಿದೆ. ಇಲ್ಲಿ ಸುತ್ತಮುತ್ತಲು ಕಸನ ಜನ ಏನು ಅನ್ಕೊಂಡಿದ್ದಾರೆ, ಡಸ್ಟ್ಬಿನ್ ಅಂತ ಕಸ ಎಲ್ಲ ಹಾಕ್ಕೊಂಡಿದ್ದಾರೆ. ಮುಂದೆ.